ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಹರಿ ಓಂ. ನಾಸ್ತಿ ನಾರಾಯಣ ಸಮಂ ನ ಭೂತಂ ನ ಭವಿಷ್ಯತಿ ಏತೇನ ಸತ್ಯವಾಕ್ಯೇನ ಸರ್ವಾತಃ ಸಾಧಯಾಮ್ಯಹಂ. ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಜುಲೈ ತಿಂಗಳಲ್ಲಿ ಸಿಂಹರಾಶಿಯವರ ಮೇಲಾಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ಈ ಸಿಂಹರಾಶಿಯವರಿಗೆ ರವಿಯ ಅನುಗ್ರಹ, ನಿಮ್ಮ ರಾಶಿಯಾಧಿಪತಿ ರವಿ. ಸೊ ಆ ರವಿ ಏನಾಗಿದೆ ಅಂದರೆ ವಿಶೇಷವಾಗಿ ಧನಲಾಭಗಳನ್ನು ಕೊಡುವಂತಹ ಸ್ಥಾನದಲ್ಲಿ ಕೂತಿದ್ದಾನೆ. ರವಿಯ ಅನುಗ್ರಹದಿಂದ ನೀವು ಇಮ್ಯಾಜ್ ಮಾಡೋಕ್ಕಾಗೋದಿಲ್ಲ ಅಂತಹ ದುಡ್ಡು ಕಾಸುಗಳು ಬರುವಂಥ ಯೋಗ ಭಾಳ ಚೆನ್ನಾಗಿ ಸಿಗ್ತಾ ಇದೆ. ಹೇಗೆ ಧರ್ಮದು ಯೋಗ್ಯವಾದ ದುಡ್ಡುಗಳು, ದೈವಿ ಸಂಪತ್ತು ದೊರೆಯುವಂತಹ ಯೋಗ ಬಹಳ ಚೆನ್ನಾಗಿ ಸಿಗ್ತಾ ಇದೆ ಸಿಂಹರಾಶಿಯವರಿಗೆ. ವಿಶೇಷವಾಗಿ ನಿಮ್ಮ ಆತ್ಮರಕ್ಷಣೆಯನ್ನು ನೀವೇ ಮಾಡ್ಕೊತೀರಿ, ಯಾರಿಗೂ ಹೆದರಬೇಕಾಗಿಲ್ಲ. ನೀವು ಮಾಡುವ ಧರ್ಮ ಕಾರ್ಯಗಳು, ಕೆಲಸ ಕಾರ್ಯಗಳು ನಿಮಗೆ ಒಳ್ಳೆ ಫಲವನ್ನು ಕೊಡ್ತಾ ಇದೆ. ಮತ್ತು ಹೊಸ ಉದ್ಯೋಗವನ್ನೇನಾದ್ರು ಹುಡುಕ್ತಾ ಇದ್ದರೆ ಒಳ್ಳೆ ಒಂದು ವಿಶಿಷ್ಟವಾದ ಉದ್ಯೋಗ ಸಿಗುವಂಥ ಯೋಗ ಚೆನ್ನಾಗಿದೆ. ಹಾಗೂ ಹೊರದೇಶಗಳಿಗೆ ಪ್ರಯಾಣ ಮಾಡುವಂತಹದ್ದು, ಹೊರದೇಶದಲ್ಲಿ ಕೆಲಸಗಳು ಸಿಗುವಂತಹ ಯೋಗ ಚೆನ್ನಾಗಿದೆ. ಹಾಗಾಗಿ ಹೆಚ್ಚು ಪ್ರಯತ್ನ ಮಾಡಬೇಕಷ್ಟೇ ನೀವೆಲ್ಲ. ಯಾಕೆ ದಿನ ಬಹಳ ಕಡಿಮೆ ಇದೆ ನಿಮಗೆ. ಆ ರವಿ ಚೆನ್ನಾಗಿದ್ದಾಗ ಉದ್ಯೋಗ ಪ್ರಯತ್ನ ಪಟ್ಟರೆ ಬೇಗ ಉದ್ಯೋಗ ಸಿಗುವಂಥದ್ದು ಚೆನ್ನಾಗಿದೆ. ರಾಜಸಂಬಂಧವಾದ ಸ್ಥಾನಮಾನಗಳು, ಗೌರವ, ರಾಜಸನ್ಮಾನ ಸಿಗುವಂತಹ ಯೋಗ ಬಹಳ ಚೆನ್ನಾಗಿದೆ. ಗೌರವ, ರಾಜರಿಂದ ಗೌರವ ಪುರಸ್ಕಾರಗಳು ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ. ಹಾಗಾಗಿ ಒಳ್ಳೆ ವಿ ಐ ಪಿಗಳು, ಒಳ್ಳೆ ಅಧಿಕಾರಿಗಳು, ಒಳ್ಳೊಳ್ಳೆ ವ್ಯಕ್ತಿಗಳ ಸಂಪರ್ಕ ಸಿಗ್ತಾರೆ. ಅದನ್ನು ಸರಿಯಾಗಿ ಸದುಪಯೋಗಪಡಿಸ್ಕೋಬೇಕಾದದ್ದು ನಿಮಗೆ ಸೇರಿದ್ದು. ಮತ್ತು ತಂದೆಯ ಸಹಾಯಗಳು ಚೆನ್ನಾಗಿ ಹರಿದು ಬರ್ತದೆ. ತಂದೆಯೂ ಸಹ ಸಹಾಯ ನಿಲ್ತಾರೆ. ಈ ಟಿ ವಿ ಮಾಧ್ಯಮದಲ್ಲಿ ಮತ್ತು ಪತ್ರಿಕಾ ಮಾಧ್ಯಮದಲ್ಲಿ, ರೇಡಿಯೋ ಮಾಧ್ಯಮದಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದೀರಿ ಅವರಿಗೆ ಉನ್ನತವಾದ ಸ್ಥಾನಮಾನಗಳು ಸಿಗುವಂತಹ ಯೋಗ ಚೆನ್ನಾಗಿದೆ. ನಿಮ್ಮ ಕೆಲಸಕ್ಕೆ ಪ್ರತಿಫಲ ಸಿಗುವಂಥ ಯೋಗ ಈಗ ಆ ಒಂದು ಉದ್ಯೋಗ ಮಾಡುವಂಥವರು ಬಹಳ ಗೌರವ, ಹಣವನ್ನು ಸಹ ಸಂಪಾದನೆ ಮಾಡ್ಕೊತೀರಿ. ಮತ್ತು ಪ್ರಯಾಣವನ್ನು ಮಾಡಬೇಕಾದ್ರೆ ಎಚ್ಚರವನ್ನು ವಹಿಸ್ಕೊಳ್ಳಿ. ಹೆಂಗಾದ್ರೆ ಗಾಡಿ ಎತ್ತಕ್ಕೆ ಹೋಗಬೇಡಿ, ಹೊತ್ತಲ್ಲ ಹೊತ್ತಲ್ಲಿ ಗಾಡಿ ಎತ್ತಕ್ಕೆ ಹೋಗಬಾರ್ದು. ಗಾಡಿಗಳಿಂದ ಅಪಾಯವಾಗುವ ಚಾನ್ಸಸ್ ಜಾಸ್ತಿ ಇದೆ. ಮತ್ತು ಕೋಪತಾಪಗಳನ್ನು ಕಡಿಮೆ ಮಾಡಿಕೊಂಡು ಅಧಿಕಾರಿಗಳ ಜೊತೆ ಪ್ರೀತಿ ವಿಶ್ವಾಸವಾಗಿ ಮಾತಾಡ್ಕೋಬೇಕು ನೀವು. ನಿಮ್ಮ ಮೈನಸ್ ಪಾಯಿಂಟೇ ಕೋಪತಾಪಗಳು. ಆ ಕೋಪತಾಪಗಳನ್ನು ಅಧಿಕಾರಿಗಳೆಲ್ಲ ಎದುರಾಕೊಂಡ್ಬಿಡ್ತೀರಿ, ಹಾಕ್ಕೋಬೇಡಿ. ಮತ್ತು ಭೂಮಿ ಮನೆ ವಿಚಾರಗಳಲ್ಲಿ ಖರ್ಚುಗಳಾಗ್ತದೆ, ತಗೊಳ್ಳಿ, ಏನು ತೊಂದರೆ ಇಲ್ಲ. ಒಂದೇ ಬಂದೇ ಬರ್ತದೆ ಆಸ್ತಿಗಳು ಮಾಡಲೇಬೇಕು. ಒಂದು ಸಿಂಹರಾಶಿಯವರು ಆ ಫಲವನ್ನು ಕೊಟ್ಟಿದ್ದಾನೆ ಭಗವಂತ. ಹನ್ನೊಂದನೇ ಮನೆ ಗುರು, ಇಮ್ಯಾಜ್ ಮಾಡೋಕ್ಕಾಗೋದಿಲ್ಲ ನಿಮಗೆಲ್ಲ, ಅಷ್ಟು ಫಲವನ್ನು ಕೊಡ್ತಾ ಇದ್ದಾನೆ. ಅದನ್ನು ಸದುಪಯೋಗಪಡಿಸ್ಕೊಳ್ಳಿ. ಮತ್ತು ದೊಡ್ಡ ಯಂತ್ರಗಳ ಕೆಲಸ ಮಾಡುವಂಥವ್ರಿಗೆ, ದೊಡ್ಡ ಮಿಷಿನ್ ಕೆಲಸ ಮಾಡುವಂಥವ್ರಿಗೆ ಅಧಿಕವಾದ ಲಾಭಗಳಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ವಿದ್ಯಾರ್ಥಿಗಳು ಸ್ವಲ್ಪ ಆಗಾಗ ತಡೆಗಳಾಗ್ತದೆ, ಬಟ್ ಸಫಲವನ್ನು ಆಗ್ತೀರಿ, ತೊಂದರೆ ಇಲ್ಲ. ತಾಯಿ ವಿಚಾರದಲ್ಲಿ ಏನೋ ಸಣ್ಣ ಪುಟ್ಟ ನೋವಿರ್ತದೆ, ಅದನ್ನು ಪರಿಹಾರ ಮಾಡಿಕೊಳ್ಳಿ. ಮತ್ತು ಆರೋಗ್ಯ ವಿಚಾರದಲ್ಲಿ ನಿಮಗೆ ಆಗುವಂಥ ತೊಂದರೆ ಏನಪ್ಪ ಅಂದರೆ, ಕಣ್ಣಿಗೆ ಸಂಬಂಧಪಟ್ಟಿದ್ದು, ಹಲ್ಲಿಗೆ ಸಂಬಂಧಪಟ್ಟಿದ್ದು ಸ್ವಲ್ಪ ಉಪದ್ರವಗಳಾಗುವಂಥ ಚಾನ್ಸಸ್ ಇರ್ತದೆ. ಅದನ್ನು ಬೇಗ ತೋರಿಸಿ ವಾಸಿ ಮಾಡ್ಕೋಬೋದು. ಹಾಗೂ ಕೆಲವು ಸಲ ಶಸ್ತ್ರಚಿಕಿತ್ಸೆಗಳು ಅಂದರೆ ಮ್ಯಾ ಬೇಡ ಏನಾಗಲ್ಲ ಅಂದ್ಕೊಂಡು ಕೇರ್ಲೆಸ್ ಆಗಿದ್ದರೆ ಆಪ್ರೇಷನ್ ಮಾಡುವಂಥ ಚಾನ್ಸಸ್ ಇರ್ತದೆ ಕೆಲವು ವಿಚಾರದಲ್ಲಿ. ಹಾಗಾಗಿ ಆರೋಗ್ಯವನ್ನು ಬಹಳ ಗಮನ ಕೊಟ್ಟು ನೋಡ್ಕೊಳ್ಳೋದು ಬಹಳ ಒಳ್ಳೆಯದು. ಮತ್ತು ಬಂಧುಗಳಿಂದ, ಸೋದರ ಸೋದರಿಯರಿಂದ ಆಸ್ತಿಗೆ ಸ್ವಲ್ಪ ತಂಟೆ ತಕರಾರುಗಳಾಗುವ ಚಾನ್ಸಸ್ ಇರ್ತದೆ. ಹಾಗಾಗಿ ಸರಿಯಾಗಿ ಕೂತ್ಕೊಂಡು ನಿರ್ಮಲವಾದ ಮನಸ್ಸಿನಿಂದ ಕೋಪತಾಪ ಬಿಟ್ಟು ಒಂದು ವಿಶ್ವಾಸ ಕೂತು ಮಾತಾಡಿದ್ರೆ ಸ್ವಲ್ಪ ಬಗೆಹರಿಸ್ಕೋಬೋದು. ಜಗಳ ಹಾಗೇ ಆಗ್ತದೆ, ಜಗಳ ಕಡಿಮೆ ಮಾಡಿಕೊಳ್ರಿ ಅಷ್ಟೇ, ವಿಧಿ ಮಾಡೋ ವಿಧಿ ಏನಿಲ್ಲ. ಮತ್ತು ಬೆಂಕಿಯಿಂದ ಅನಾಹುತಗಳಾಗೋ ಚಾನ್ಸ್ ಇರ್ತದೆ. ಸ್ವಲ್ಪ ಅಡುಗೆ ಮನೆ ಕೆಲಸ ಮಾಡಬೇಕಾದ್ರೆ ಎಲೆಕ್ಟ್ರಿಕ್ ಕೆಲಸ ಮಾಡುವಂಥವರು ಭಾಳ ಎಚ್ಚರವನ್ನು ವಹಿಸ್ಕೋಬೇಕಾಗ್ತದೆ. ಕಾರಣ ನಿಮ್ಮ ರಾಶಿಯಲ್ಲಿ ವಿಶೇಷವಾಗಿ ಕುಜ ಸಂಯೋಗ ಆಗಿದ್ದಾನೆ, ಹಾಗಾಗಿ ಅಗ್ನಿ ಸಂಬಂಧಪಟ್ಟ ತೊಂದರೆಗಳು ಆಗ್ತದೆ, ಹುಷಾರಾಗಿರಬೇಕು. ಮತ್ತು ಅತಿ ಎತ್ತರ ಪ್ರದೇಶಗಳಿಗೆ, ಬೆಟ್ಟ ಗುಡ್ಡಗಳಿಗೆ ಹೋಗಬೇಕಾದ್ರೆ ಹೆಚ್ಚು ಒಂದು ಗೌರವ, ಹೆಚ್ಚು ವಿಶೇಷವಾಗಿ ಒಂದು ಭಯಭಕ್ತಿಯಿಂದ ಹೋಗಬೇಕಾಗ್ತದೆ. ಯಾಕೆಂದ್ರೆ ಸ್ವಲ್ಪ ಅಲ್ಲಿ ತೊಂದರೆಗಳಾಗುವಂಥ ಚಾನ್ಸಸ್ ಜಾಸ್ತಿ ಇದೆ ನಿಮಗೆ. ಬೆಟ್ಟಗಳಿಂದ ಬೀಳುವಂತಹದ್ದು, ಕಲ್ಲಿಗೆ ಏಟಕ ಮಾಡ್ಕೊಳ್ಳುವಂತಹದ್ದು, ಈ ಮೂಳೆಗೆ ಸಂಬಂಧಪಟ್ಟ ಏಟುಗಳು ಬಹಳ ಆಗ್ತದೆ. ಹಾಗಾಗಿ ಬೆಟ್ಟ ಹತ್ತಬೇಕಾದ್ರೆ ಜಾರಿ ಬೀಳುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಆದಷ್ಟು ಆ ಕಡೆ ಹೋಗೋದು ಬೇಡ. ಮತ್ತು ಹೊಸ ವ್ಯವಹಾರಗಳು ಹಾಗೂ ಅನುಭವವಿಲ್ಲದ ವ್ಯವಹಾರಗಳಲ್ಲಿ ಬಂಡವಾಳ ಹಾಕಬೇಡಿ ನೀವು. ಯಾಕೆಂದರೆ ಹೆಂಗೋ ದುಡ್ಡು ಬರ್ತದೆ, ಹನ್ನೊಂದನೇ ಮನೆ ಗುರು ಕೂತು ಬಿಟ್ಟಿದ್ದಾನೆ, ಬೇಕಾದ ದುಡ್ಡು ಕಾಸು ಬರ್ತದೆ. ಹೆಂಗೋ ಆ ಕಡೆ ದುಡ್ಡು ಬಂದು ಅಂತ ಏನೇನೋ ಹೊಸ ಹೊಸ ವ್ಯವಹಾರಕ್ಕೆ ಬೇರೆ ಬೇರೆ ವ್ಯವಹಾರ ದುಡ್ಡು ಹಾಕಿದ್ರೆ ಭಾಳ ಲಾಸ್ ಆಗಿಬಿಡ್ತೀರಿ ಲೈಫಲ್ಲಿ. ಅದೇ ಕಾರಣಕ್ಕೋಸ್ಕರ ಯೋಚನೆ ಮಾಡಿ ದುಡ್ಡು ಹಾಕಬೇಕಾಗ್ತದೆ. ಮತ್ತು ಆ ದುಡ್ಡು ವಾಪಸ್ಸು ಬರೋದಿಲ್ಲ ನೀವು ಹಾಕಿದ ವ್ಯಾಪಾರಕ್ಕೆ. ಭಾಳ ಎಚ್ಚರ ಇರಬೇಕು. ಬಂಧುಗಳು ಮತ್ತು ಹಿತಶತ್ರುಗಳು ಹೆಚ್ಚಾಗ್ತಾರೆ, ಸ್ವಲ್ಪ ಕೇರ್ಫುಲ್ಲಾಗಿ ಕೇರ್ಫುಲ್ಲಾಗಿರಬೇಕಾಗ್ತದೆ. ಮತ್ತು ಕುಟುಂಬದ ಹೊರೆ ಹೆಚ್ಚಾಗಿ ಸಾಲ ಮಾಡಬೇಕಾಗಿ ಬರ್ತದೆ. ಹಾಗಾಗಿ ಸಾಲ ಮಾಡಬೇಕಾದ್ರೆ ನೋಡ್ಕೊಂಡು ಮಾಡಬೇಕಾಗ್ತದೆ.
ಮತ್ತು ನಿಮ್ಮ ಕೆಲವು ಸರಿ ಮೂರ್ಖತನದಿಂದ ವ್ಯವಹಾರಗಳಲ್ಲಿ ಮೋಸವನ್ನು ಹಾಕ್ತೀರಿ. ಮೂರ್ಖತನ ಅಂದರೆ ಏನಪ್ಪ ಅಂದರೆ ಎಲ್ಲ ನನಗೆ ಗೊತ್ತು ಅಂತ ಓವರ್ ಕಾನ್ಫಿಡೆನ್ಸ್ ಮಾಡಿ ಹೋಗ್ತೀರಿ. ಏನೋ ಗೊತ್ತಿಲ್ಲ ವ್ಯವಹಾರಕ್ಕೆಲ್ಲ ಕೈ ಹಾಕಕ್ಕೆ ಹೋಗ್ಬಿಡ್ತೀರಿ. ಅಲ್ಲಿ ಭಾಳ ನಷ್ಟಗಳಾಗಿ ಅವಮಾನಗಳಾಗುವಂಥ ಪ್ರಸಂಗ ಜಾಸ್ತಿ ಇದೆ ನಿಮಗೆ. ಕಾರಣ ಅಷ್ಟಮ ಶನಿ ಪವರ್ತದಲ್ಲ ನಿಮಗೆ. ಹಾಗಾಗಿ ಮೂರ್ಖತನದಿಂದ ಯಾವ ವ್ಯವಹಾರ ಮಾಡೋಕ್ಕೂ ಹೋಗಬೇಡಿ. ನಿಮಗೆ ಗೊತ್ತಿದ್ದರೆ ಮಾಡಿರಿ. ಯಾರೋ ಏನೋ ಹೇಳಿದ್ರು ಏನೋ ಆಗ್ಬಿಟ್ಟು ಸಾಧ್ಯನೇ ಇಲ್ಲ. ಕಾರಣ ಅಷ್ಟಮ ಶನಿ, ಅಗೌರವಗಳು ತೊಗೊತೀರಿ, ಮಾನಷ್ಟಗಳಾಗ್ಬಿಡ್ತದೆ ಮತ್ತು ದುಡ್ಡು ಕಾಸು ಕಳ್ಕೊತೀರಿ ಮತ್ತು ವ್ಯವಹಾರಗಳ ಸಿಕ್ಕುಗಳಾಕ್ಕೊಂಡು ಕೋರ್ಟು ಕಚೇರಿ ಅಲಿಬೇಕಾಗ್ತದೆ. ಹಾಗಾಗಿ ನಿಮಗೆ ಗೊತ್ತಿಲ್ಲದ ವ್ಯವಹಾರಕ್ಕೆ ಕೈ ಹಾಕೋಕ್ಕೆ ಹೋಗಬೇಡಿ ಒಂದು. ಮತ್ತು ಗುರು ಹನ್ನೊಂದು ಸ್ಥಾನದಿಂದ ನಿಮ್ಮ ಕುಟುಂಬವು ಸಂಪ್ರದಾಯ ಆಚಾರಗಳನ್ನು ಪಾಲಿಸುವ ಉತ್ತಮ ಆದರ್ಶಗಳನ್ನು ಅನುಸರುವಂತಹದ್ದು. ಅಂದರೆ ನೀವೆಲ್ಲಿ ಫ್ಯಾಮಿಲಿಯಲ್ಲಿ ಇದ್ದೀರಲ್ಲ ಈಗ, ಆ ಫ್ಯಾಮಿಲಿ ಒಂದು ಒಂದು ಹೈಯೆಸ್ಟ್ ಫ್ಯಾಮಿಲಿ ಆಗ್ತದೆ. ದೇವರು ಧರ್ಮ ವ್ಯವಹಾರಗಳಲ್ಲಿ ಒಂದು ಭಾಳ ಉನ್ನತವಾದ ಫ್ಯಾಮಿಲಿ ಆಗಿರ್ತದೆ. ಮತ್ತು ಆ ಮನೆ ಗೋ ಗೌರವ ಮತ್ತು ಮನೆತನವನ್ನು ಉಳಿಸ್ಕೋಬೇಕಾಗತ್ತೆ ನಿಮಗೆ ಸೇರಿದ್ದೀಗ. ಆ ಮನೆ ಮನೆ ಈ ಮನೆ ಸೇರಿದ್ದೀನಪ್ಪ, ಈ ಮನೆ ಗೌರವವನ್ನು ಉಳಿಸ್ಕೋಬೇಕು, ಈ ಮನೆ ನಾನೂ ಒಂದು ದೊಡ್ಡ ವ್ಯಕ್ತಿಯಾಗಿ ಬೆಳೆಯಬೇಕು ಅಂಥೇಳಿ ಆ ಒಂದು ವಿಚಾರವನ್ನು ಮಾಡ್ಕೋಬೇಕು. ನಾನೇ ಸರಿ, ನಂದೇ ಸರಿ ಅಂತ ಹೋಗಬಾರ್ದು. ಕಾರಣ ಏನಪ್ಪ, ಹನ್ನೊಂದನೇ ಮನೆ ಗುರು ಕೂತಿದ್ದಾನೆ, ಭಾಳ ದಿನ ಏನಿರಲ್ಲ ಅವನು. ಆ ಒಂದು ಬಂದಾಗ ಹಿರಿಯತನ ಬರ್ತದೆ, ಗೌರವ ಬರ್ತದೆ ಮತ್ತು ಒಳ್ಳೆ ಫ್ಯಾಮಿಲಿ, ಕುಟುಂಬ ಚೆನ್ನಾಗಿರ್ತದೆ ನಿಮಗೆ. ಆ ಕುಟುಂಬದ ಗೌರವವನ್ನು ಕಾಪಾಡಬೇಕು, ಮಾನ ಮರ್ಯಾದೆಯನ್ನು ಕಾಪಾಡಬೇಕು. ಆ ಕುಟುಂಬಕ್ಕೆ ಅಗೌರವ ತರುವಂಥ ಕೆಲಸವನ್ನು ಮಾಡಬಾರದು. ಮತ್ತು ಒಡ ಹುಟ್ಟಿದವರ ಏಳಿಗೆ ನೀವು ಬಯಸ್ತೀರಿ. ನಿಮಗೆ ಅಣ್ಣ ತಮ್ಮಂದಿರು ಅಕ್ಕಂಗೆ ಸಹ ಒಳ್ಳೆಯದಾಗಲ ಬಯಸ್ತೀರಿ, ಅದು ಒಳ್ಳೆಯ ಫಲವನ್ನೇ ಕೊಡ್ತದೆ, ತೊಂದರೆ ಇಲ್ಲ. ಆದರೆ ನೀವು ಎಷ್ಟೇ ಒಳ್ಳೆತನ ಮಾಡಿದರೂ ನಿಮ್ಮ ಅಕ್ಕ ತಂಗಿರ ಅಣ್ಣ ತಮ್ಮಂದಿರು ನಿಮಗೆ ಒಳ್ಳೆಯದಂತೂ ಆಗೋದಿಲ್ಲ. ಅದರಿಂದ ದುಃಖವೇ ಜಾಸ್ತಿ. ಮತ್ತು ಸ್ತ್ರೀ ಮೂಲಕ ಲಾಭಗಳಾಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ. ಮನೆಯಲ್ಲಿ ಶುಭ ಕಾರ್ಯಗಳು ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ. ಧರ್ಮ ಮಾರ್ಗದಲ್ಲಿ ನಡೆಯುವ ನಡೆಯುವ ಬುದ್ಧಿ ಬರ್ತದೆ. ಈಗ ನಾನು ಹೀಗೆ ಇರಬೇಕು, ನನ್ನ ಜೀವನ ಹೀಗೆ ನಡೆಸ್ಕೊಳ್ಬೇಕು, ನಾನು ಗೌರವ ಬಾಳಬೇಕು, ನಾನು ನನ್ನ ಸಂಸಾರ ನನ್ನ ಫ್ಯಾಮಿಲಿ ನನ್ನ ಗೌರವ ಬರ್ತದೆ. ಅದು ಸರಿಯಾಗಿ ಬಳಸ್ಕೊಂಡು ಹೋಗಬೇಕಾಗ್ತದೆ ಸಿಂಹರಾಶಿಯವರು. ಇಲ್ಲಾಂದರೆ ಅಷ್ಟಮ ಶನಿಯಿಂದ ಬೇರೆಯವರು ಮೂರನೇ ವ್ಯಕ್ತಿ ತೊಂದರೆ ಅನುಭವಿಸ್ತೀರಿ, ನೀವು ನಿಮ್ಮ ಮನೆಯೊಳಗೆ ಗೌರವವನ್ನು ಕೊಡೋದಿಲ್ಲ. ಸೊ ಹಾಗಾಗಿ ಒಂದು ಗೌರವವಾಗಿ ಧರ್ಮ ರೀತಿ ನಡ್ಕೋಬೇಕಾಗ್ತದೆ. ನಿಮ್ಮ ಆರೋಗ್ಯನೇ ಮೇನ್ ಎಫೆಕ್ಟ್ ಆಗೋದು ದಿಸ್. ಯಾಕೆಂದರೆ ಅಷ್ಟಮ ಶನಿ ಪವರ್ ಇರೋದ್ರಿಂದ ಶನಿ ಮತ್ತು ರಾಹು ಶಾಂತಿ ಮಾಡೋದ್ರಿಂದ, ಶನಿ ಶಾಂತಿ ಮಾಡೋದ್ರಿಂದ ಆರೋಗ್ಯ ಇಂಪ್ರೂವ್ಮೆಂಟ್ ಆಗ್ತದೆ. ರಾಹು ಶಾಂತಿ ಮಾಡೋದ್ರಿಂದ ಸಂಸಾರದಲ್ಲಿ ಬಿರುಕು ಬರೋದಿಲ್ಲ, ಸಂಸಾರದಲ್ಲಿ ಬಿಟ್ಟೋಗೋ ಗಲಾಟೆಗಳೆಲ್ಲ ಆಗೋದಿಲ್ಲ. ಸೊ ಗಂಡ ಹೆಂಡತಿ ಜೀವನ ಚೆನ್ನಾಗಿರ್ತದೆ ಮತ್ತು ಆರೋಗ್ಯ ಜೀವನ ಚೆನ್ನಾಗಿರ್ತದೆ. ಸೊ ಹಾಗಾಗಿ ಯಾರು ಜುಲೈ ತಿಂಗಳಲ್ಲಿ ಶನಿ ಮತ್ತು ರಾಹು ಶಾಂತಿ, ನವಗ್ರಹ ಶಾಂತಿಯನ್ನು ಮಾಡಿ ಶನಿ ರಾಹು ಶಾಂತಿನ ಯಾರು ಮಾಡ್ಕೊತೀರಿ ಅಂತಹ ಸಿಂಹರಾಶಿಯವರಿಗೆ ಬಹಳ ಉತ್ತಮ ಫಲವನ್ನು ನೀವು ಜುಲೈ ತಿಂಗಳಲ್ಲಿ ನಿರೀಕ್ಷಣೆ ಮಾಡ್ಬೋದು. ಯಾಕೆಂದರೆ ಗುರು ಚೆನ್ನಾಗಿದ್ದಾನೆ. ಗುರು ಚೆನ್ನಾಗಿದ್ದಾಗ ಸಣ್ಣ ಪುಟ್ಟೆಲ್ಲ ಪರಿಹಾರ ಮಾಡ್ಕೋಬೇಕು. ಗುರು ಚೆನ್ನಾಗಿದ್ದಾಗಲೇ ಆಸ್ತಿ ಮಾಡುವಂಥ, ದುಡ್ಡು ಕಾಸು ಬರುವಂಥದ್ದು, ವ್ಯವಹಾರ ನಿಲ್ಲುವಂಥದ್ದು, ಗೌರವ ಬರುವಂಥದ್ದೆಲ್ಲ ಗುರು ಕೊಡ್ತಾನೆ. ಹಾಗಾಗಿ ತಪ್ಪದೇ ಜುಲೈ ತಿಂಗಳಲ್ಲಿ ಯಾರು ಸಿಂಹರಾಶಿಯವರು ಶನಿ ಮತ್ತು ರಾಹು ಶಾಂತಿಯನ್ನು ಮಾಡ್ಕೊತಾರೆ ಅವರಿಗೆ ಉತ್ತಮ ಫಲವನ್ನು ನಿರೀಕ್ಷಣೆ ಮಾಡ್ಬೋದು. ನಮಸ್ಕಾರಗಳು.